Hi friends, welcome back to our art village life YouTube channel. ಇದು ನಮ್ಮ Wednesday vlog. ಇವತ್ತು ಬೆಳಗ್ಗೆ ಏನು ನಾರ್ಮಲ್ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನು ಫುಲ್ ಬೆಳಕಾಗಿರಲಿಲ್ಲ, ಅಂದರೆ ಫುಲ್ ಸನ್ರೈಸ್ ಆಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಬೆಳಕಾಗಲಿ, ನಮ್ಮದು ನಾರ್ಮಲ್ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ನನ್ನ ಹಸ್ಬೆಂಡ್ ಒಲೆನ ಕಚ್ಚಿದ್ರು. ಏಕೆಂದರೆ ತುಂಬ ಚಳಿ ಇತ್ತಲ್ವ, ಇನ್ನು ವಾಕಿಂಗ್ ಹೋಗಿ ಬಂದು ಒಂಥರ ಫುಲ್ ಬಾಡಿ ಎಲ್ಲ ಕೋಲ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಬಾಡಿನ ವಾರ್ಮ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಲೆನ ಕಚ್ಚಿದ್ರು. ಇನ್ನು ನಾನು ಅಷ್ಟೇ ಅಲ್ಲಿಗೇ ನೀರನ್ನ ತೊಗೊಂಡು ಬಂದೆ, ನೀರು ಕುಡಿಯೋಣ ಅಂತ. ಇನ್ನು ಒಲೆ ಮುಂದೆ ಕೂತ್ರೆ ಅಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹಾಗಾಗಿ ಮಾತಾಡ್ತಾ ಮಾತಾಡ್ತಾ ಅರ್ಧ ಗಂಟೆ ಅಲ್ಲೇ ಟೈಮ್ ವೇಸ್ಟ್ ಮಾಡಿದ್ವಿ. ಇನ್ನು ಬೆಳಗ್ಗೆ ಬೆಳಗ್ಗೆನೇ ಅರ್ಧ ಗಂಟೆ ಟೈಮ್ ವೇಸ್ಟ್ ಅಂದರೆ ಅದೊಂಥರ ಫುಲ್ ಕೆಲಸಗಳು ಸ್ವಲ್ಪ ಸ್ಲೋ ಆದ ಆದಾಗ ಅನಿಸುತ್ತೆ. ಹಾಗಾಗಿ ಹೋಗಿ ಅಲ್ಲೇ ಮಾತಾಡ್ತಾ ನೀರು ಕು ನೀರು ಕುಡ್ಕೊಂಡು ಮಾತಾಡ್ತಾ ಕುತ್ಕೊಂಡ್ರೆ ಅಂತೂ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಅದರಲ್ಲೂ ಈ ಚಳಿಲಂತೂ ಫಸ್ಟ್ ಫಸ್ಟ್ ಎದ್ದೇಳೋದೇ ಕಷ್ಟ. ಅದರಲ್ಲಿ ಎದ್ದು ಮತ್ತೆ ಒಲೆ ಮುಂದೆ ಕುತ್ಕೊಂಡ್ರೆ ಅಂತೂ ಒಲೆ ಮುಂದೆ ಕುತ್ಕೊಂಡು ಎದ್ದೇಳೋದು ಇನ್ನೂ ಕಷ್ಟನೇ. ಆದರೆ ಒಂದು ಅರ್ಧ ಗಂಟೆ ಎಲ್ಲ ಮಾತಾಡಿಕೊಂಡು ಆಮೇಲೆ ಅನ್ನಿಸ್ತು ತುಂಬ ತುಂಬ ಟೈಮ್ ಆಗಿದೆ ಅಂತ. ಆಮೇಲೆ ಇನ್ನು ಎಲ್ಲ ಎದ್ದು ನಾರ್ಮಲ್ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು, ಇನ್ನು ಬೆಳಗ್ಗೆ ಕೆಲಸಗಳೆಲ್ಲ ಇರುತ್ತಲ್ವ, ಹಸು ಹಾಲು ಕರಿಯೋದು ಮತ್ತು ಕೋಳಿ ಬಿಟ್ಟು ಅದಕ್ಕೆಲ್ಲ ಫುಡ್ ಹಾಕೋದು, ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಒಳಗಡೆ ಹೋಗೋಷ್ಟರಲ್ಲೆಲ್ಲ ತಿಂಡಿ ಮಾಡೋ ಟೈಮೇ ಬಂದಿತ್ತು. ಹಾಗಾಗಿ ಇವತ್ತು ತಿಂಡಿಗೆ soyabean palav ಮಾಡೋಣ ಅಂತ ಪಲಾವ್ಗೆ ರೆಡಿ ಮಾಡ್ಕೊತಿದ್ದೆ. ನಮಗೆ ಸ್ವಲ್ಪ ಸೋಯಾಬೀನ್ ಎಲ್ಲ ಮತ್ತು ತರಕಾರಿ ಅಂದರೆ ರೈಸ್ ಐಟಮ್ಸ್ ಎಲ್ಲ ಇಷ್ಟ. ಹಾಗಾಗಿ ಇನ್ನು ಅದಕ್ಕೆ ನಾನು ಫಸ್ಟು ಮಸಾಲೆಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನಾನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡೆ. ಇನ್ನು ಈ ಕಡೆ ಕುಕ್ಕರ್ಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಮತ್ತು ಒಂದು ಸ್ಪೂನು ತುಪ್ಪನ ಆ್ಯಡ್ ಮಾಡಿ ಅದಕ್ಕೆ ಮಸಾಲೆ ಐಟಮ್ಸ್ನೆಲ್ಲ ಹಾಕಿಬಿಟ್ಟು, ಇನ್ನು ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವನ್ನ ಹಾಕಿ ಅದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ಈರುಳ್ಳಿನ ಹಾಕಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊನ ಹಾಕಿದ್ದು. ಇನ್ನು ನಮಗಂತೂ ನಮ್ಮ ಮನೇಲಿ ಸ್ವಲ್ಪ ರೈಸ್ ಐಟಮ್ಸ್ ಎಲ್ಲ ತುಂಬ ಇಷ್ಟಪಡ್ತಾರೆ, ಮತ್ತು ಸೋಯಾಬೀನ್ ಅಷ್ಟೇ ತುಂಬ ಇಷ್ಟಪಡ್ತಾರೆ. ಇನ್ನು ಸೋಯಾಬೀನ್ ಅಂತೂ ಟೇಸ್ಟ್ ಮಾತ್ರ ಅಲ್ಲ, ಹೆಲ್ತಿಗೂ ಅಷ್ಟೇ ತುಂಬ ಒಳ್ಳೆಯದು. ಇನ್ನು ಸೋಯಾಬೀನಲ್ಲಿ ಅತಿ ಹೆಚ್ಚು ವಿಟಮಿನ್ ಡಿ ಮತ್ತು ವಿಟಮಿನ್ ಬಿ ಕಾಂಪ್ಲೆಕ್ಸ್ ಇದೆ, ಮತ್ತು ಇದು ಆ್ಯಂಟಿ ಆಕ್ಸಿಡೆಂಟಾಗಿ ವರ್ಕ್ ಮಾಡುತ್ತೆ. ಇನ್ನು ಮೂಳೆಗಳನ್ನ ಅಂದರೆ ಸ್ಟ್ರಾಂಗ್ ಮಾಡೋದಕ್ಕೆ ಮತ್ತು ಮೂಳೆಗಳ ಡೆವಲಪ್ಮೆಂಟ್ಗೆ ಇದು ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಯಥೇಚ್ಛವಾಗಿ ಫೈಬರ್ ಅಂಶ ಇರೋದ್ರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದರೆ ಅಥವಾ ಜೀರ್ಣಕ್ರಿಯೆಗೆ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ಸೋಯಾಬೀನ್ ಕೊಲೆಸ್ಟ್ರಾಲ್ನ ತುಂಬ ಕಡಿಮೆ ಮಾಡುತ್ತೆ. ಇನ್ನು ಯಾರಿಗಾರು ಅಂದರೆ ಸ್ವಲ್ಪ ಸ್ಕಿನ್ ಡಿಸೀಸಸ್ ಇದ್ದರೆ ಅಥವಾ ಕೂದಲು ಉದುರೋದು ಏನಾದರೂ ಇದ್ದರೆ ಅದಕ್ಕೆ ಈ ಸೋಯಾಬೀನ್ನ ತುಂಬ ಒಳ್ಳೆಯದು. ಮತ್ತು ಕ್ಯಾನ್ಸರ್ ಬರುವಂಥ ಅಪಾಯನ ಆದಷ್ಟು ಕಡಿಮೆ ಮಾಡುತ್ತೆ. ಹಾಗಾಗಿ ವಾರಕ್ಕೆ ಒಂದು ಎರಡರಿಂದ ಮೂರು ಸಲನಾದ್ರೂ ಸೋಯಾಬೀನ್ನ ಯೂಸ್ ಮಾಡೋದು ಒಳ್ಳೆಯದು. ಈ ಥರ ಪಲಾವಿಗಾಗಿರ್ಬೋದು ಅಥವಾ ಯಾವುದಾದ್ರೂ ಪಲ್ಯನ ಅಥವಾ ಕರಿ ಏನಾದರೂ ಮಾಡಿಕೊಂಡು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಇದು ಹೆಲ್ತ್ಗೆ. ಇನ್ನು ನಾನು ಇದು ಪಲಾವ್ಗೆ ನಾರ್ಮಲಾಗಿ ಟೊಮೊಟೊ ಎಲ್ಲ ಬೆಂದಮೇಲೆ ಅದು ಮಸಾಲೆ ಎಲ್ಲ ಹಾಕಿಬಿಟ್ಟು ಏನು ರುಬ್ಕೊಂಡಿದ್ದೆ ಆ ಮಸಾಲೆ ಎಲ್ಲ ನೀಟಾಗಿ ಹಸಿದು ಅದೇನು ಸ್ಮೆಲ್ ಹೋದ್ಮೇಲೆ ಅದಕ್ಕೆ ತರಕಾರಿನ ಹಾಕಿದ್ದು. ನಾನು ತರಕಾರಿನ ಅಂದರೆ ಬ ಬಟಾಣಿನ ಯೂಸ್ ಮಾಡಲಿಲ್ಲ, ನಾನು ಬೀನ್ಸ್ ಕಾಳಿರುತ್ತಲ್ವ ಅದನ್ನ ಯೂಸ್ ಮಾಡ್ಕೊಂಡಿದ್ದೆ. ಇನ್ನು ಬೀನ್ಸ್ ಕಾಳು, ಗೆಡ್ಡೆಕೋಸು ಅಂದರೆ ನವಿಲು ಕೋಸು ಮತ್ತು ಬೀನ್ಸು, ಆಲೂಗೆಡ್ಡೆ ಇಷ್ಟು ತರಕಾರಿನ ಯೂಸ್ ಮಾಡಿಕೊಂಡು ತರಕಾರಿ ಎಲ್ಲ ನೀಟಾಗಿ ನೀರು ಬಿಟ್ಟು ಅದು ತರಕಾರಿ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಈ ಸೋಯಾಬೀನನ್ನು ಒಂದು ಹತ್ತು ನಿಮಿಷ ಬಿಸಿ ನೀರಲ್ಲಿ ನೆನೆಸ್ಬಿಟ್ಟು ಅದು ಫುಲ್ ನೀರೆಲ್ಲ ತೆಗೆದು ಅದನ್ನು ಒಂದು ಸ್ವಲ್ಪ ಒಂದು ಸೋಯಾಬೀನ್ನ ನಾಲ್ಕು ಪೀಸ್ನ ಮಾಡ್ಕೊಂಡಿದ್ದು. ಯಾಕೆಂದರೆ ಅದು ಫುಲ್ ದಪ್ಪ ದಪ್ಪ ಪೀಸ್ ಹಾಕಿದ್ರೆ ಮಸಾಲೆ ಏನು ತಗೊಳ್ಳೋದೇ ಇಲ್ಲ, ಒಂಥರ ಸಪ್ಪೆ ಸಪ್ಪೆ ಅನಿಸುತ್ತೆ, ತಿನ್ನೋದಕ್ಕೂ ಅಷ್ಟೊಂದು ಚೆನ್ನಾಗಿರಲ್ಲ. ಈ ಥರ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಅದು ಮಸಾಲೆಯಲ್ಲಿ ಹಾಕಿಬಿಟ್ಟು ಒಂದು ಸ್ವಲ್ಪ ಟೈಮ್ ಬಿಟ್ಟರೆ ಚೆನ್ನಾಗಿ ಮಸಾಲೆ ಎಲ್ಲ ತಗೊಂಡಿರುತ್ತೆ, ಇನ್ನು ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಅದೆಲ್ಲ ಬೇಗ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಏನು ಮುಚ್ಚಳನ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆಯೇ ಮಸಾಲೆಯಲ್ಲೇ ಬೇಯಿಸಿದ್ದು. ತರಕಾರಿನೂ ಸಹ ಚ ಮಸಾಲೆಯಲ್ಲಿ ಚೆನ್ನಾಗಿ ಬೇಯುತ್ತೆ ಮತ್ತು ಅದೇನು ಸ್ವಲ್ಪ ಟೇಸ್ಟು ಚೆನ್ನಾಗಾಗುತ್ತೆ ಅಂತ. ಇನ್ನು ಅದೆಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡು ಬೆಂದಾದಮೇಲೆ ಸ್ವಲ್ಪ ತರಕಾರಿ ಎಲ್ಲ ಲೈಟಾಗಿ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಅದಕ್ಕೆ ನೀರು ಎರಡು ಗ್ಲಾಸ್ ನೀರನ್ನ ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಅದು ಟೇಸ್ಟನ್ನ ನೋಡಿಕೊಂಡು ಉಪ್ಪು ಇದನ್ನೆಲ್ಲ ಟೇಸ್ಟನ್ನ ನೋಡಿಕೊಂಡು ಕುದಿಯೋದಕ್ಕೆ ಬಿಟ್ಟಿದ್ದು. ಅದು ನಾನಂದರೆ ಸೋನಾ ಮಸೂರಿನ ಯೂಸ್ ಮಾಡ್ತಾಯಿಲ್ಲ, ಮನೆ ಅಕ್ಕಿನೇ ಯೂಸ್ ಮಾಡಿಕೊಂಡು ಮಾಡ್ತಾಯಿರೋದು. ಏನು ರಾಜಮುಡಿ ಕೆಂಪು ಅಕ್ಕಿನ ಯೂಸ್ ಮಾಡ್ಕೊಂಡು ಮಾಡ್ತಾಯಿರೋದು. ಯಾವುದೇ ಥರ ಅಂದರೆ ಮನೆ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀವಿ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇನ್ನು ಅಕ್ಕಿನೇ ನಾರ್ಮಲ್ ಟೇಸ್ಟಾಗಿರುತ್ತೆ, ಅಂಥದ್ರಲ್ಲಿ ಇದೆಲ್ಲ ಐಟಮ್ಸ್ ಎಲ್ಲ ಹಾಕಿ ಮಾಡಿದ್ರೆ ಅಂತೂ ಇನ್ನೂ ಸೂಪರಾಗಿರುತ್ತೆ. ಹಾಗಾಗಿ ಆ ಅಕ್ಕಿನೇ ಯೂಸ್ ಮಾಡಿಕೊಂಡು ಮಾಡಿದ್ದು. ಇನ್ನು ಫಸ್ಟೇ ಕುದಿಸ್ಬಿಟ್ಟು ಆಮೇಲೆ ಅಕ್ಕಿನ ಹಾಕೋದ್ರಿಂದ ಅದೇನು ಮೆತ್ತ ಮೆತ್ತಗಾಗಲ್ಲ ಅನ್ನ. ನಾವು ನಾರ್ಮಲ್ ಸೋನಾ ಅಕ್ಕಿಲೇ ಮಾಡಿದಿರೋ ಮಾಡಿರೋ ಥರನೇ ಇರುತ್ತೆ ಟೇಸ್ಟು ಮತ್ತು ಅದೇನು ಉದುರುದ್ರಾಗಿ. ಹಾಗಾಗಿ ಇನ್ನು ಅದು ನಿಬ್ಬನ್ನ ಕ್ಲೋಸ್ ಮಾಡಿ ಕುಕ್ಕರ್ಲಿ ಒಂದು ವಿಷಲ್ ಹಾಕಿಸ್ಕೋತೀನಿ ಅಷ್ಟೇ. ಚೆನ್ನಾಗಿ ಅಷ್ಟಕ್ಕೇ ಬೆಂದಿರುತ್ತೆ. ಇನ್ನು ಈ ಕಡೆ ಮೊಸರು ಬಜ್ಜಿಗೆ ಸಿಂಪಲ್ಲಾಗಿ ಮಾಡಿಕೊಂಡೆ. ಈರುಳ್ಳಿ ಮತ್ತು ಟೊಮೊಟೊನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮೊಸರು ಬಜ್ಜಿನ ಎತ್ತಿಟ್ಕೊಂಡಿದ್ದು. ಮೊಸರು ಬಜ್ಜಿ ಇಲ್ಲಾಂದರೆ ನಮ್ಮಲ್ಲಿ ಯಾರೂ ತಿನ್ನೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಮೊಸರು ಅಥವಾ ಏನಾದರೂ ಸೈಡಿಗೆ ಚಟ್ನಿ ಅಥವಾ ಏನಾದ್ರು ಏನಾದರೂ ಇರಬೇಕು. ಇನ್ನು ಸ್ವಲ್ಪ ತರಕಾರಿ ಅಂದರೆ ಇಷ್ಟೆಲ್ಲ ಕೆಲಸ.
ಇನ್ನು ಪಾತ್ರೆ ತೊಳೆದು ಮುಗಿಸೋದ್ರೊಳಗೆ ವಿಷಲು ಆಯಿತು ಅದು. ಇನ್ನು ಅಷ್ಟರೊಳಗೆ ಟೈಮು ಆಯಿತು. ಮಗನ ಸ್ವಲ್ಪ ಕಿಚನೆಲ್ಲ ಹಾಗೇ ಸ್ವಲ್ಪ ನಾರ್ಮಲಾಗಿ ಕ್ಲೀನ್ ಮಾಡಿಕೊಂಡು ಮಗನ ಸ್ಕೂಲಿಗೆ ರೆಡಿ ಮಾಡಿಸೋಣ ಅಂತ ಹೋಗಿದ್ದು. ಇನ್ನು ಅಷ್ಟು ಅದು ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸೋದ್ರೊಳಗಡೆ ಇದನ್ನು ತೆಗೆದುಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಹೋಗಿಬಿಟ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ನೀವೇ ನೋಡ್ತಿರ್ಬೋದು ಕಲರ್, ನಾನು ಅರಿಶಿನ ಪುಡಿ ಸ್ವಲ್ಪ ಕಡಿಮೆ ಯೂಸ್ ಮಾಡೋದ್ರಿಂದ ಕಲರ್ ಜಾಸ್ತಿ ಚೆನ್ನಾಗಿ ಬಂದಿಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನನ್ನ ಮಗ ಅಂತೂ ತುಂಬ ಇಷ್ಟಪಟ್ಟು ತಿಂದ. ಇನ್ನು ಅವನು ಸ್ಕೂಲಿಗೆ ಹೋಗಬೇಕಾದ್ರೆ ಸೈಕಲ್ ತಗೊಂಡೋಗಿದ್ದ. ನಾನು ಅವನು ತಿಂಡಿ ಎಲ್ಲ ಆಗಿ ಅವ್ನು ಬಿಟ್ಟು ಬರೋಣ ಅಂತ ಹೋದ್ವಲ್ಲ, ಆವಾಗ ಸೈಕಲ್ ತಗೊಂಡು ಸೈಕಲಲ್ಲಿ ಓಡಾಡ್ತಾ ಇದ್ದ. ಬೈಕ್ ಬರ್ತಾಯಿತ್ತು, ಸ್ವಲ್ಪ ಭಯ ಆಗ್ತಿತ್ತು. ಆದರೂ ನಾವು ಅಲ್ಲೇ ಇದ್ವಲ್ವ, ಹಾಗಾಗಿ ಏನು ಅನ್ನಿಸ್ಲಿಲ್ಲ. ಇನ್ನು ಬಸ್ ಬಂತು ಅಂತ ಹೇಳ್ಬಿಟ್ಟು ಸೈಕಲ್ನ ಅಲ್ಲೇ ಬಿಸಾಕಿಬಿಟ್ಟು ಬಸ್ಸಿಗೆ ಹತ್ತಿ ಓಡೋಗಿದ್ದು. ಅದು ಸೈಕಲ್ಲು ರೋಡ್ ಸೈಡಲ್ಲೇ ಬಿದ್ದೋಗಿತ್ತು. ಇನ್ನು ನಾವು ಅದನ್ನು ಹೋಗಿ ತಗೊಂಡು ಮನೆ ಹತ್ರ ಹೋದ್ವಿ. ನೋಡಿ, ಬಸ್ ಬಂದ ತಕ್ಷಣ ತಗೊಂಡು ಬಂದು ಮನೆ ಹತ್ರ ಅಟ್ಲೀಸ್ಟ್ ನಮ್ಮ ಹತ್ರನಾದ್ರು ನಿಲ್ಲಿಸ್ಬೇಕು ಅನ್ನೋದಿಲ್ಲ, ಅದು ಎಲ್ಲಿತ್ತು ಅಲ್ಲೇ ತೆಗೆದು ಆ ಕಡೆ ಸೈಡಿಗೆ ದೂಕ್ಬಿಟ್ಟು ಹೋಗಿದ್ದು. ಇನ್ನು ನಾವೇನೇ ತಗೊಂಡು ಹೋದ್ವಿ. ಇನ್ನು ಅವನು ಹೇ ಹೋಗಬೇಕಾದ್ರೆ ಹೇಳೋಗಿದ್ದ, ಮಮ್ಮಿ ಸಂಜೆ ಬರಬೇಕಾದ್ರೆ ಏನಾದರೂ ತಿಂಡಿ ಮಾಡಿರು, ನನಗೆ ರವೆ ಉಂಡೆ ಮಾಡಿರು, ರವೆ ಉಂಡೆ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತ. ಹಾಗಾಗಿ ನಾನು ಎಳ್ಳುಂಡೆನ ಮಾಡಿದ್ದೆ. ಇನ್ನು ಇದು ಎಳ್ಳುಂಡೆನೇ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ಕೊಂಡಿದ್ದೆ, ಏಕೆಂದರೆ ಸ್ವಲ್ಪ ಟೈಮ್ ಇಟ್ಟು ಅವ್ನು ಸಂಜೆ ಸ್ಕೂಲಿಂದ ಬಂದ ತಕ್ಷಣ ಕೇಳ್ತಾನೆ ಏನಾದರೂ ಬೇಕು ಅಂತ. ಹಾಗಾಗಿ ಸ್ವಲ್ಪ ಒಂದು ಮೂರು ಕಪ್ಪು ಎಳ್ಳನ್ನ ಯೂಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿ, ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಎಳ್ಳು ಸ್ವಲ್ಪ ಜಾಸ್ತಿ ಫ್ರೈ ಮಾಡಿದ್ರೆ ಸ್ವಲ್ಪ ಕಹಿ ಬರುತ್ತಲ್ವ, ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ಸ್ವಲ್ಪ ಲೈಟ್ ಕಲರ್, ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣವೇ ಅದನ್ನು ತೆಗೆದಿಟ್ಕೊಂಡು, ಇನ್ನು ಅದಕ್ಕೆ ಸ್ವಲ್ಪ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜನ ಸೇರಿಸ್ಕೊಂಡಿದ್ದೆ. ಅದು ಕಡಲೆ ಬೀಜನ ಸ್ವಲ್ಪ ಡೀಪ್ ಫ್ರೈನೇ ಮಾಡ್ಕೋಬೇಕು, ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ನಾನು ಲೋ ಫ್ಲೇಮಲ್ಲೇ ಒಂದು ten to fifteen minutes fry ಮಾಡಿಕೊಂಡೆ. ಚೆನ್ನಾಗಿರುತ್ತೆ ಟೇಸ್ಟು. ಅದು ಸ್ವಲ್ಪ ಜಾಸ್ತಿ ಫ್ರೈ ಆದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇನ್ನು ಅದು ಫುಲ್ ಕೋಲ್ಡ್ ಆದಮೇಲೆ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಅದಕ್ಕೆ ಅದನ್ನು ಒಂದೆರಡು ತುಂಡು ಮಾಡ್ಕೊಂಡಿದ್ದು. ಅಷ್ಟರಲ್ಲಿ ನನ್ನ ಮಗ ಅವ್ನು ಬರೋ ಅಷ್ಟರೊಳಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ಅವನು ಅಷ್ಟರೊಳಗೆ ಬಂದೇ ಬಿಟ್ಟ. ಸ್ಕೂಲಿಂದ ಬಂದ ತಕ್ಷಣ ಕೇಳ್ತಿದ್ದ, ನಾನು ಮಾಡಿದ್ನ ಹೇಳಿದ್ನಲ್ಲ ಮಾಡಿದ್ಯಾ ಅಂತ.
ಅದಕ್ಕೆ ಇವಾಗ ರೆಡಿ ಆಗ್ತಾಯಿದೆ ಇರು ಅಂತ ಹೇಳಿದ್ದೆ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದ ಯಾವಾಗ ರೆಡಿ ಆಗುತ್ತೆ ಅಂತ. ಇನ್ನು ನಾನು ಅದಕ್ಕೆ ಮೂರು ಕಪ್ ಬೆಲ್ಲನ, ಅಂದರೆ ಎಷ್ಟು ಎಳ್ಳನ್ನು ಎಷ್ಟು ತೊಗೊಂಡಿದ್ದೀನಿ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲನ ತೊಗೊಂಡು ಅದಕ್ಕೆ ಒಂದು ಕಾಲು ಕಪ್ಪಾಗೋಷ್ಟು ನೀರನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಪಾಕನ ರೆಡಿ ಮಾಡಿಕೊಂಡಿದ್ದು, ನೀಟಾಗಿ ಕರಗಿಸಿ.
ಏಯ್, ಆಫ್ ಮಾಡು. ಏನು ಮಾಡಿದೆ? ಹಾಂ, ಆಫ್ ಮಾಡು.
ಅದು ಏನು ಅಂದರೆ ಅಷ್ಟೊಂದು ಕಸ ಅಥವಾ ಏನೂ ಇರಲಿಲ್ಲ, ಬೆಲ್ಲ ತುಂಬ ಕ್ಲೀನಾಗಿತ್ತು. ಹಾಗಾಗಿ ನಾನು ಅದನ್ನ ಶೋ ಏನು ಸೋ ಸೋಸ್ಕೊಂಡಿಲ್ಲ, ಹಾಗೆಯೇ ಯೂಸ್ ಮಾಡಿಕೊಂಡೆ. ಇನ್ನು ಅದು ಚೆನ್ನಾಗಿ ಪಾಕ ಆದಮೇಲೆ ಇನ್ನೇನು ನಾವು ನಾರ್ಮಲಾಗಿ ಕಡಲೆ ಮಿಠಾಯಿಗೆಲ್ಲ ಯಾವ ಥರ ಪಾಕನ ಮಾಡ್ಕೋತೀವಿ ಅದೇ ಥರ ಪಾಕನ ಮಾಡಿಕೊಂಡು ನೀಟಾಗಿ ಅದು ಇದು ಅಂದರೆ ಪಾಕ ಆದ ತಕ್ಷಣ ಫುಲ್ ಫ್ಲೇಮ್ನ ಆಫ್ ಮಾಡಿಕೊಂಡು ಚೆನ್ನಾಗಿ ಕಲಸ್ಕೊಳ್ಬೇಕು. ಅದು ಬೇಗ ಗಟ್ಟಿಯಾಗಿಬಿಡುತ್ತೆ. ಅದು ಇವಾಗಂತೂ ಸಖತ್ ಗಾಳಿ ಬೀಸ್ತಾ ಇತ್ತು, ಹಾಗಾಗಿ ಸ್ವಲ್ಪ ಸ್ಟಾರ್ಟಿಂಗ್ ಬಿಸಿ ಇತ್ತು, ಆದರೆ ಸ್ಟಾರ್ಟಿಂಗ್ ಉಂಡೆ ಚೆನ್ನಾಗಿ ಬಂತು. ಆಮೇಲೆ ಆಮೇಲಂತೂ ಆಗಲೇ ಇಲ್ಲ, ಏಕೆಂದರೆ ಫುಲ್ ಗಟ್ಟಿಯಾಗಿ ಹೋಗ್ಬಿಡ್ತು ಉಂಡೆ. ಕಟ್ತಾ ಕಟ್ತಾನೆ ಫುಲ್ ಗಟ್ಟಿಯಾಗಿ ಹೋಗ್ಬಿಡ್ತು, ಆಮೇಲೆ ಶೇಪೇ ಬರಲಿಲ್ಲ. ಹಾಗಾಗಿ ಯಾವ ಥರ <laughs> ಶೇಪ್ ಆದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಸ್ಟಾರ್ಟಿಂಗ್ ಸ್ವಲ್ಪ ಚೆನ್ನಾಗಿತ್ತು, ಆಮೇಲೆ ಶೇಪು ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಅದಕ್ಕೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೆ, ಮತ್ತು ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕಿದ್ದೆ. ಇನ್ನು ಅದನ್ನು ಒಂದು ಬಾಕ್ಸಿಗೆಲ್ಲ ನೀಟಾಗಿ ಹಾಕಿಬಿಟ್ಟು ಫುಲ್ ಕೋಲ್ಡ್ ಆದಮೇಲೆ ಬಾಕ್ಸಿಗೆ ಹಾಕಿ ಎತ್ತಿಟ್ಟಿದ್ದು. ಇನ್ನು ಮಗ ಬಂದು ಡೈಲಿ ಬಂದಾಗ ಅವನಿಗೆ ಕೊಡೋದಕ್ಕಾಗುತ್ತೆ. ಮತ್ತು ಯಾವಾಗಲೂ ಅಂದರೆ ಏನಾದರೂ ಕೇಳ್ತಾನೆ ಇರ್ತಾರೆ, ತಿನ್ನೋದಕ್ಕೆ ಏನಾದರೂ ಕೊಡು ಅಂತ. ಹಾಗಾಗಿ ಇನ್ನು ಅಷ್ಟರೊಳಗೆಲ್ಲ ಸಂಜೆ ಆಯಿತು. ಇನ್ನು ಇವತ್ತು ನಮ್ಮತ್ತೆ ಫುಲ್ ಲಾನೆಲ್ಲ ಕ್ಲೀನ್ ಮಾಡಿಕೊಟ್ರು. ಅಂದರೆ ಏನು ಎಕ್ಸ್ಟ್ರಾ ಕಸ ಎಲ್ಲ ಇತ್ತು ಅದು ಹುಲ್ಲು ಬಿಟ್ಬಿಟ್ಟು ಮತ್ತು ಎಕ್ಸ್ಟ್ರಾ ತುಂಬ ಕಳೆ ಬಂದಿತ್ತು, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸೈಡಲ್ಲಿರೋ ಹುಲ್ಲೆಲ್ಲ ತೆಗೆದುಬಿಟ್ಟು ಈ ಥರ ಇಟ್ಟಿಗೆನ ಜೋಡಿಸ್ಬಿಟ್ಟು ಅದರೊಳಗಡೆ ಕ್ರೋಟಾನ್ ಗಿಡನ ಹಾಕಿದ್ರು ಅಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅದಕ್ಕೆ ಅದೇನು ಇನ್ನೂ ಕ್ರೋಟಾನೆಲ್ಲ ಬರೋದಕ್ಕೆ ತುಂಬ ಟೈಮ್ ಆಗುತ್ತಲ್ವ, ಸುಮ್ಮನೆ ಅಷ್ಟೊಂದು ಜಾಗನ ಯಾಕೆ ವೇಸ್ಟ್ ಮಾಡಬೇಕು ಅಂತ ಹೇಳಿ ಅದ್ರ ಮಧ್ಯೆ ಎಲ್ಲ ಯಾವುದಾದ್ರೂ ಒಂದು ಸೊಪ್ಪಿನ ಬೀಜನ ಹಾಕಬೇಕು ಅಂತ ಹೇಳಿ ಮೆಂತ್ಯ ಮತ್ತು ಕೊತ್ತಂಬರಿ ಸೊಪ್ಪಿಂದು ಬೀಜನ ಅದಕ್ಕೆ ಹಾಕೋಣ ಅಂತ ತೊಗೊಂಡು ಬಂದೆ. ಇನ್ನು ಅದಕ್ಕೆ ಸ್ವಲ್ಪ ಗೊಬ್ಬರನ ಸೇರಿಸ್ಬಿಟ್ಟು ಗೊಬ್ಬರನ ಹಾಕಿ, ಅಂದರೆ ಸಗಣಿ ಗೊಬ್ಬರನ ಹಾಕಿಬಿಟ್ಟು ಹಾಕೋಣ ಅಂತ. ಒಂದಂದರೆ ಮನೆ ಹತ್ರ ಅಂದರೆ ಏನು ಈ ಥರ ಏನಾದರೂ ತರಕಾರಿನ ಏನಾದರೂ ಬೆಳ್ಕೊಳ್ಳೋಣ ಅಂದರೆ ಒಂದು ಪ್ರಾಬ್ಲಮ್ ಅಂದರೆ ಕೋಳಿಗಳು ಎಲ್ಲ ಬಂದುಬಿಟ್ಟು ಕೆರೆಯೋದು ಅಥವಾ ಬಂದು ಏನು ಕುಡಿ ಬಂದಿರುತ್ತೆ ಆ ಕುಡಿನ ಮೇಯೋದು, ಆ ಥರ ಮಾಡುತ್ತೆ. ಹಾಗಾಗಿ ಮನೆ ಹತ್ರ ಇವಾಗಂತೂ ತರಕಾರಿ ಬೆಳೆಯೋದಕ್ಕೆ ಆಗ್ತಿಲ್ಲ. ಕೋಳಿ ಜಾಸ್ತಿ ಆದಂಗೂ ಇದೊಂದು ಪ್ರಾಬ್ಲಮ್ ಆಗ್ತಿದೆ. ಅಂದರೆ ಒಂದು ಏನಾದರೂ ಅಡ್ವಾಂಟೇಜ್ ಇದ್ದರೆ ಇನ್ನೊಂದದು ಪ್ರಾಬ್ಲಮ್ ಇದ್ದೇ ಇರುತ್ತಲ್ವ. ಹಾಗಾಗಿ ಕೋಳಿಗಳಿಂದ ಇವಾಗ ಮೊಟ್ಟೆ ಏನೋ ಸಿಗ್ತಾಯಿದೆ, ಬಟ್ ಈ ಥರ ಏನು ತರಕಾರಿ ಬೆಳ್ಕೊಳ್ಳೋದಕ್ಕೆ ಆಗ್ತಾನೇ ಇಲ್ಲ. ಏನು ಹಾಕಿದ್ರೂ ಅಷ್ಟೇ ಬಿಡ್ತಾನೇ ಇಲ್ಲ. ಬಂದುಬಿಟ್ಟು ಎಲ್ಲ ಅಲ್ಲಿ ಬ ನಾವೇನಾದರೂ ಈ ಥರ ಕುಬ್ಕಿದ್ರೆ ಅಲ್ಲೇ ಬಂದು ಜಾಸ್ತಿ ಕೆರೆಯೋದದು. ಹಾಗಾಗಿ ತರಕಾರಿಗಳನ್ನ ಬೆಳ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಇನ್ನು ಈ ಟೈಮಲ್ಲಿ ಸ್ವಲ್ಪ ಚಳಿನೂ ಬೀಳೋದ್ರಿಂದ ಅಷ್ಟೊಂದು ಚೆನ್ನಾಗಿ ಬರಲ್ಲ ಯಾವುದೇ ಗಿಡ ಆಗಿರ್ಬೋದು, ಅಂದರೆ ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ಅಂದರೆ ಮುದ್ರು ಗುಡಿ ಥರ ಬರುತ್ತೆ. ಅಂದರೆ ಕುಸುಳಿ ಅಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಬರೋದೇ ಇಲ್ಲ. ಒಂದು ಸ್ವಲ್ಪ ಈ ಚಳಿ ಎಲ್ಲ ಕಡಿಮೆ ಆಗಿ ಶಿವರಾತ್ರಿ ಕಳೆದ ಮೇಲೆ ತರಕಾರಿ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ನೋಡ್ಕೊಳ್ಳೋಣ, ಇದು ಮನೆ ಅಂದರೆ ನಮ್ಮದು ಮನೆ ಹತ್ರನೇ ಇರೋದ್ರಿಂದ ಅವಾಗವಾಗ ಸ್ವಲ್ಪ ಕೋಳಿನ ನೋಡಿಕೊಂಡು ಯಾವ ಥರ ಎಷ್ಟು ಬರುತ್ತೋ ಅಷ್ಟು ಬರಲಿ ಪರವಾಗಿಲ್ಲ ಅಂತ ಹೇಳಿ ಹಾಕ್ಕೊಂಡಿದ್ದು. ಒಂದು ಲೈನು ಏನು ಒಂದು ಲೈನ್ಗೆ ಮೆಂತೆ ಹಾಕಿದ್ದೆ. ಅಂದರೆ ಮಧ್ಯೆ ಮಧ್ಯೆ ಏನು ಪ್ಲೇಸ್ ಇತ್ತು ಅದಕ್ಕೆ ಫಸ್ಟು ನೀಟಾಗಿ ಕುಬ್ಕೊಬಿಟ್ಟು ಅದಕ್ಕೆ ಮೆಂತೆ ಹಾಕಿಬಿಟ್ಟು ಸ್ವಲ್ಪ ಮಣ್ಣು ಹಾಕಿ ಅದ್ರ ಮೇಲೆ ಗೊಬ್ಬರ ಹಾಕಿ ಆಮೇಲೆ ನೀರು ಹಾಕಿದ್ದು. ಒಂದು ಲೈನು ಮೆಂತೆ ಹಾಕಿದ್ದೀನಿ ಮತ್ತು ಇನ್ನೊಂದು ಲೈನು ಕೊತ್ತಂಬರಿನ ಹಾಕಿದ್ದೀನಿ. ಅದು ಚೆನ್ನಾಗಿ ಬಂದ್ರೇ ಒಂದು ಮಂತ್ಗಾಗುವಷ್ಟೆಲ್ಲ ಸಿಗುತ್ತೆ ಸೊಪ್ಪು. ಅವಾಗಂತೂ ನಾವು ತರಕಾರಿ ಎಲ್ಲ ಜಾಸ್ತಿ ತರ್ತಾನೆ ಇರಲಿಲ್ಲ, ಮನೆಯಲ್ಲೇ ಬೆಳ್ಕೊತಾ ಇದ್ವಿ. ಕೋಳಿ ಜಾಸ್ತಿ ಆದಮೇಲೆ ಮೊಟ್ಟೆ ತರ್ತಾ ಇಲ್ಲ, ತರಕಾರಿ ತರಬೇಕು, ಆ ಥರ ಒಂಥರ ಸಿಚುಯೇಷನ್ ಆಗಿಬಿಟ್ಟಿದೆ. ಇನ್ನು ಆ ತರಕಾರಿ ಎಲ್ಲ ಹಾಕೋದ್ರೊಳಗೆ ಎಲ್ಲ ಫುಲ್ ಕತ್ತಲೆ ಆಗೋಯಿತು. ಹಾಗಾಗಿ ನನ್ನ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.